Hi friends, welcome back to my channel Rani Kannada vlogs. ನಾನಿವತ್ತು ಟೀ ಕುಡಿತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ನನ್ನ ಮಗಳು ಸುಮ್ಮನೆ ಹೊರಗಡೆ ಹೋಗಿದ್ವಿ ಮಾರ್ಕೆಟ್ ಕಡೆಗೆ. ಹಂಗೆ ಬರ್ತಾ ಮನೆಗೆ ಬರ್ತಾ ಟೀ ಕುಡಿತಾ ಇದ್ವಿ. ಅವಳು ಟೀ ತೊಗೊಂಡು, ನಾನು ಕಾಫಿ ತೊಗೊಂಡೆ. ಅವಾಗಲಿಂದಲೇ ನಾನು ಸ್ಟಾರ್ಟ್ ಮಾಡಿದೆ. ಅದಕ್ಕೂ ಮುಂಚೆ ಸ್ಟಾರ್ಟ್ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ರಶ್ಶು ಆ ಕಡೆ ಈ ಕಡೆ ಅದೆಲ್ಲ ಇತ್ತು. ಬಸ್ಸಲ್ಲಿ ಹತ್ತುವಾಗ ಅಥವಾ ಇಳಿಯುವಾಗ ನಂಗೆ ಅಲ್ಲೆಲ್ಲ ರೋಡ್ ಸೈಡಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಸುಮ್ಮನಾದೆ. ಇಲ್ಲಿ ಟೀ ಕುಡಿಯೋದ್ರೊಂದಿಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇವಾಗ ಕಂಟಿನ್ಯೂ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಇವಾಗ ಬರ್ತಾಯಿದ್ವಿ. ಬರ್ತಾ ಇರಬೇಕಾದ್ರೆ ಒಂದು ಪ್ರಾಣಿ ಕಾಣ್ತಿತ್ತು. ಯಾವುದು ಅಂತಂದರೆ ಹಸು. ಅದು ಹಸುನ ನಾನು ಯಾಕೆ ಕ್ಯಾಪ್ಚರ್ ಮಾಡ್ಕೊಂಡ್ರೆ, ನಾನು ಇವಾಗ ದಾರಿಲಿ ಹೋಗ್ಬೇಕಾದ್ರೆ ಬರಬೇಕಾದ್ರೆಲ್ಲನೂ ಕೂಡ ಹಸು ಅಥವಾ ಪ್ರಾಣಿಗಳು ಏನು ಕಂಡ್ರು ನನ್ನ ಮಗಳು ಸ್ವಲ್ಪ ಹೆದ್ರ್ಕಂತಾಳೆ ಜಾಸ್ತಿ. ನಾಯಿ ಮರಿಗೆ ನೀವು ಹಿಂದಿನ ವ್ಲಾಗಲ್ಲಿ ನೋಡ್ಬೋದು, ಅವಳು ಸ್ವಲ್ಪ ಭಾಳ ಭಯ ಪಡ್ತಾಳೆ. ನಾಯಿ ಮರಿ ಕಂಡ್ರೆ ಹೆದ್ರ್ಕೊಂಡು ಓಡೋಗ್ಬಿಡ್ತಾಳೆ.
ಇಲ್ಲಿ ಬಾರೆ ಹಂಗೆ.
ಅದಕ್ಕೋಸ್ಕರ ಅವಳಿಗೆ ಸ್ವಲ್ಪ ಹೊತ್ತಲ್ಲಿ ಏನು ಅದನ್ನು ತೋರಿಸೋದು ಮಾತಾಡ್ಸೋದಕ್ಕೆ ಸ್ವಲ್ಪ ಆಸ್ಪದ ಇರಲಿ ಅಂತೇಳಿ ಸ್ವಲ್ಪ ಟೈಮ್ ಅಲ್ಲೇ ಕೊಟ್ಟೆ. ಹಂಗಾಗಿ ಅದನ್ನು ನಿಮ್ಮ ಜೊತೆ ಕ್ಯಾಪ್ಚರ್ ಮಾಡ್ಕೊಂಡು ನಾಯಿ ಮರಿ ಕೂಡ ಕಾಣ್ತು.
ಇದು ಯಾವ ಥರದ್ದು ಇದು? ಸ್ಕೂಲಲ್ಲಿ ಇದು ಮಾಡ್ತಾ ಇದ್ದಾಳ ಅದ.
ಹಂಗಾಗಿ ಅವಳಿಗೆ ಅಲ್ಲಿ ಪ್ರಾಣಿಗಳನ್ನ ಸ್ವಲ್ಪ ತೋರಿಸ್ಬೇಕು.
ಎಷ್ಟು ದೊಡ್ಡದು ಮರ ಗೊಬ್ಬರ ಮಾಡ್ಬಿಟ್ಟೈತೆ ನೋಡ್ರ ಮರ.
ಸುಮ್ಮನೆ ತುಂಬ ಹೆದ್ರ್ಕಂತಾಳೆ.
ಇದು ಏನಂತಾರೆ ಹೇಳು?
ನಾಯಿ ಅಂದರೂ ಕೂಡ ಭಾಳ ಹೆದ್ರ್ಕೊಂಡು ಹೋಗ್ತಾ ಇರ್ತಾಳೆ. ಹಂಗಾಗಿ ನನಗೆ ಭಯ. ಆ ವೆಹಿಕಲ್ಸ್, ದೊಡ್ಡ ದೊಡ್ಡ ವೆಹಿಕಲ್ಸ್ ಬರ್ತಾಯಿದ್ರು ಕೂಡ ಅವಳು ಹೆದ್ರೋದೇ ಇಲ್ಲ, ನಾಯಿಗೆ ಹೆದರ್ತಾಳೆ.
ನೋಡು ಅದೇನು
ಹಂಗಾಗ್ಬಿಟ್ಟು ನಾಯಿ ಅಥವಾ ಒಂದು ಹಸು ದನ ಕರು ಏನಿರ್ತಾವೆ ಅವನ್ನೆಲ್ಲ ಸಿಕ್ಕಾಗ ಅಲ್ಲಿ ಸ್ವಲ್ಪ ಟೈಮು ಸ್ಪೆಂಡ್ ಮಾಡ್ತೀನಿ ಅವಳ ಜೊತೆಗೆ, ಅದೇನು ಮಾಡೋದಿಲ್ಲ ನೋಡು ಅನ್ನೋ ಥರ.
ಮರಗಳೇ.
ಹಾಗೆ ಅಂದವೇ ಬರಬೇಕಾದ್ರೆ ಒಂದು ಇಲ್ಲಿ ಒಂದು ಮರ ಕಾಣ್ತಿದ್ದಿಲ್ಲ, ಅಷ್ಟು ದೊಡ್ಡ ಮರ ಆಗಿದೆ ನೋಡಿ ಫ್ರೆಂಡ್ಸ್. ಏನು ಅಂತಂದರೆ ನಾವು ಚಿಕ್ಕವರಾಗಿದ್ದಾಗ ಇದೆಲ್ಲ ಕಳ್ಳಿ ಥರ ಒಂಥರ ಬೇಲಿ ಹಾಕ್ತಾರಲ್ವ, ಆ ಥರ ಇದು ಅಳ್ಕೊಂಡಿರೋದು.
ಕರಿ ಹಣ್ಣು ಬಿಡ್ತವೆ, ಕರಿ ಹಣ್ಣು.
ಸೈಡಲ್ಲಿ ಚಿಕ್ಕದಾಗಿ ಇದು ಎಷ್ಟು ದೊಡ್ಡ ಮರ ಆಗಿದೆ ಅಂದರೆ, ಇದರಲ್ಲಿ ಒಂದು ಕಪ್ಪು ಹಣ್ಣು, ಕಪ್ಪು ಅಂದರೆ ಕರ್ರಗಿರ್ತಾವಲ್ಲ ಆ ಹಣ್ಣು ಬಿಡ್ತವೆ.
ಏ ಇವಾಗ ಯಾಕೆ?
ಅದು ತಿಂದರೆ ಸ್ವೀಟಾಗಿರುತ್ತೆ. ನಾವು ಚಿಕ್ಕವರಿದ್ದಾಗ ಸ್ಕೂಲಿಗೆ ಹೋಗಬೇಕಾದ್ರೆ ಈ ಥರದ ಹಣ್ಣು ಬಾಯಲ್ಲಿ ಹಾಕ್ಕೊಂಡು ನಮಗೆ ಲೀಸರ್ ಅಂತ ಬಿಡೋರು, ಟೈಮ್ ಇರೋದಲ್ಲ. ಆವಾಗ ಇಂಥ ಕಡೆಗೆಲ್ಲ ಹೋಗ್ಬಿಟ್ಟು ಕರಿ ಹಣ್ಣು ಕಿತ್ಬಿಟ್ಟು ಬಾಯಲ್ಲಿ ಹಾಕ್ಕೊಂಡು ತಿಂತಾಯಿದ್ವಿ ನಾವು. ಅದು ನನ್ನ ಮಗಳು ಹೂವು ಎಲ್ಲ ಕಿತ್ಕೊಂಬಿಟ್ಟು ಅವಳು ಸ್ಕೂಲಿಗೆ ಹೋಗೋಂಥ ಟೈಮಲ್ಲಿ ಅವಳು ಒಂದು ಸ್ಕೂಲ್ ಡೇಸಲ್ಲಿ ಮೆಮೊರೀಸ್ ಅಂತಂದರೆ ಏನು ಹೇಳಬೇಕು ಅಂದರೆ, ಶಾರದಾ ಪೂಜೆ ಮಾಡುವಾಗ ಈ ಥರ ಹೂವು ಎಲ್ಲ ಕಿತ್ಬಿಟ್ಟು ಹೆಸ್ರು ಬರೆದು ಅದಕ್ಕೆಲ್ಲ ಅಲಂಕಾರ ಮಾಡ್ತಾಯಿದ್ರಂತೆ ಶಾರದಾ ಪೂಜೆ ಮಾಡುವಾಗ. ನಾವು ಅಲ್ಲಿ ಏನಿಲ್ಲ, ಕರಿ ಹಣ್ಣು ಅದು ಕಿತ್ಕೊಂಬಿಟ್ಟು ನಾವು ಕೂಡ ಅಷ್ಟೇ ತಿನ್ನೋದು ಹಂಗೆಲ್ಲ ಮಾಡ್ತಾಯಿದ್ವಿ. ನಾವು ಶಾರದಾ ಪೂಜೆಗೆ ಅಷ್ಟಾಗಿ ನಾನು ಉಪಯೋಗಿಸಿರೋಂಥದ್ದು ನಂಗೆ ನೆನಪಿಲ್ಲ. ನಮಗೂ ಕೂಡ ಶಾರದಾ ಪೂಜೆ ಅಂತ ಮಾಡಿಸೋರು. ಇವರಿಗೆ ಹಿಂಗೆ ಮಾಡೋರಂತೆ ಅದನ್ನೇ ಹೇಳ್ತಾಯಿದ್ಲು, ನೋಡಮ್ಮ ಇದು ನಾವು ಈ ಥರ ಹೂವು ಎಲ್ಲ ಕಿತ್ಕೊಂಬಿಟ್ಟು, ಹೂವು ಸಿಗ್ತಾ ಇರಲಿಲ್ಲ ನಾವು ಸ್ಕೂಲಿಗೆ ಹೋಗುವಾಗ, ಆವಾಗ ಇದೆಲ್ಲ ಹೂವು ಎಲ್ಲ ಕಿತ್ಕೊಂಬಿಟ್ಟು ಶಾರದಾ ಪೂಜೆ ಅಂತ ಹೆಸ್ರು ಬರೆದ್ಬಿಟ್ಟು ಅದು ತುಂಬ ನಾವು ಅಲಂಕಾರ ಮಾಡ್ತಾಯಿದ್ವಿ ಅಂತೆಲ್ಲ ಅವಳು ಮೆಮೊರೀಸ್ ಹೇಳ್ತಾಯಿದ್ಲು. ಹೂವೆಲ್ಲ ಕಿತ್ಕೊತಾ ಇದ್ಲು, ಕಿತ್ಕೊಂಡೆಲ್ಲ ನನ್ನ ಮಡ್ಲಿಗೆ ಹಾಕಿದ್ಲು. ನನ್ನ ಹತ್ರ ಒಂದು ಕರ್ಚೀಫು ಇರಲಿಲ್ಲ, ಕವರು ಇರಲಿಲ್ಲ. ಹಂಗಾಗ್ಬಿಟ್ಟು ನಾನು ಮಡ್ಲಿಗೆ ಹಾಗೆ ಹಂಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಅದೆಲ್ಲ ಏನು ಕಿತ್ಕೊಂತಿದ್ದೀಯಾ ಅಂತಂದರೆ ಅವಳು, ನಾನು ರೀಲ್ಸ್ ಮಾಡ್ತೀನಿ, ರೀಲ್ಸಿಗೆ ನನಗೆ ಬೇಕು ಅಂತ ಹೂವೆಲ್ಲ ಈ ಥರ ಕಿತ್ಬಿಟ್ಟು ನನ್ನ ಮಡ್ಲಿಗೆ ಹಾಕಿದ್ಲು.
ಸರಿ ಕಿತ್ಕೊಳ್ಳಮ್ಮ ಅಂತ ಹೇಳ್ಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತು ವೀಡಿಯೋ ಮಾಡ್ಕೊಂಡೆ. ಅವಳು ಸಣ್ಣ ಸಣ್ಣವಲ್ಲ, ಜಾಸ್ತಿ ಟೈಮ್ ಹಿಡೀತು ಕೀಳುವಾಗ. ಕೀಳ್ತಾ ಇದ್ದಾಳೆ. ಎಷ್ಟು ದೊಡ್ಡ ಮರ ಅಂದರೆ ನೋಡೋದಕ್ಕೆ ದೊಡ್ಡ ಮರ, ಒಳ್ಳೆ ಮಾವಿನ ಮರಕ್ಕಿಂತ ದೊಡ್ಡ ಮರ, ಆ ಥರ ಅಳ್ಕೊಂಬಿಟ್ಟಿದೆ ಅದೊಂದು. ನಾವು ಆ ಥರ ನೋಡಿರಲಿಲ್ಲ, ಚಿಕ್ಕದಾಗಿರೋದೇ ನೋಡಿದ್ದೆ ನಾನು ಯಾವಾಗ್ಲೂ. ಎಷ್ಟು ದೊಡ್ಡದಾಗಿರೋದು ನೋಡಿರಲಿಲ್ಲ. ಅವ್ರು ಯಾರು ಕಡ್ಸು ಹಾಕಿಲ್ಲ, ಒಂಥರ ಶಾದ್ರೆ ಥರ ಬಿಟ್ಕೊಂಬಿಟ್ಟಿದ್ದಾರೆ ಪಕ್ಕದಲ್ಲಿ. ಅದು ಹುಳ ಹುಪ್ಪಟೆಗಳು ಸೇರ್ಕೊಂತವೇನೋ, ಏನೋ ಆಗೋದು ಇಲ್ವೋ ಏನೋ ಗೊತ್ತಿಲ್ಲ ನನಗೆ. ಅದೇ ಥರ ಹಂಗೆ ಬಿಟ್ಕೊಂಬಿಟ್ಟಿದೆ. ದೊಡ್ಡ ಮರ ಅಂದರೆ ದೊಡ್ಡದಾಗಿದೆ, ಮನೆ ಹತ್ರಕ್ಕನೇ ಬೆಳೆದಿದೆ, ಆ ಥರ ಇದೆ ಅದು ಮರ. ಅದ್ರಾಗೆಲ್ಲ ಹೂವೆಲ್ಲ ಕಿತ್ಕೊತಾ ಇದ್ಲು. ನಾನು ಹಣ್ಣು ತಗೊಂಡು ಅದೇ ಟೇಸ್ಟ್ನ ನಾನು ಎಂಜಾಯ್ ಮಾಡಿದೆ. ನಾನು ಸ್ಕೂಲ್ಗೆ ಹೋಗುವಾಗ ಇದೇ ಥರ ತಿಂತಿದ್ದೆ ಅಂತೇಳ್ಬಿಟ್ಟು ನನ್ನ ಮಗಳ ಹತ್ರ ಹೇಳ್ಕೊಂಡು ನಾನು ಕೂಡ ಒಂದೆರಡು ಬಾಯಿಗೆ ಹಾಕ್ಕೊಂಡೆ. ಒಂದು ಸ್ವಲ್ಪ ಸಿಹಿ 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 ಅನ್ನಿಸ್ತಾ ಇತ್ತು. ತಿನ್ನಲಿಲ್ಲ, ಸಣ್ಣವ್ರಿದ್ದಾಗ ತಿಂತಿದ್ವಿ, ಈಗಲೂ ಕೂಡ ಹಂಗೆ ತಿನ್ನೋಕೆ ನಂಗೆ ಇಷ್ಟ ಆಗಲಿಲ್ಲ. ಸ್ವಲ್ಪ ಎಲ್ಲ ಅದು ಹಣ್ಣಿನ ಮೇಲೆಲ್ಲ ಧೂಳು ಧೂಳೆಲ್ಲ ಇತ್ತು, ಒಂಥರ ಏನೇನೋ ಆಗೋಗಿತ್ತು ಅದು ಹಣ್ಣು. ನಾನು ಅದು ತಿನ್ನೋಕೆ ಹೋಗಲಿಲ್ಲ, ತಿಂದು ಇದು ಮಾಡಿದೆ. ಇಲ್ಲೂ ಕೂಡ ಬರ್ತಾ ಹಾಗೇ ನಾಯಿ ಮರಿ ಕಾಣ್ತಾ ಇದ್ವು ಎರಡು. ಅಲ್ಲೂ ಸ್ವಲ್ಪ ತಿಂದ್ಕೊಂಡು ಅವಳ ಹತ್ರ ನೋಡು ಮಾತಾಡಿಸು, ಅದೇನು ಮಾಡಲ್ಲ, ಹೆದ್ರ್ಕೊಂಡು ಓಡೋಗ್ತೀಯ ಅಂತ ಅದೇ ತೋರಿಸ್ತಾ ಇದ್ದೆ ಅವಳಿಗೆ. ಮನೆ ಕಡೆಗೆ ಬರ್ತಾ ಇದ್ದೀವಿ.
Hi friends, welcome back to my channel Rani Kannada vlogs. ರಾತ್ರಿ ಏನಾಯಿತು ಅಂತಂದರೆ, ಹೊರ್ಗಡೆಯಿಂದ ಬಾಗಿಲು ಡೋರ್ ಓಪನ್ ಆಗಿತ್ತಲ್ವ, ಹೊರ್ಗಡೆಯಿಂದ ಒಂದು 7-8 ಕಾಕ್ರೋಚು, ಅದೇ ಇದು ಜಂಡ್ಗ ಅಂತಾರಲ್ವ, ಜಂಡ್ಗ, ಆ ಜಂಡ್ಗಗಳು ಹಾರ್ಕೊಂಡು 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 ಬಂದುಬಿಟ್ಟಿದೆ ಹೊರ್ಗಡೆಯಿಂದ. ಇಲ್ಲಿ ಮನೆಯೊಳಗೆ ಎಂದೂ ಕಾಣಿಸ್ಕೊಂಡಿಲ್ಲ. ನಾವು ಇಷ್ಟು ದಿನ ಇದ್ವಲ್ಲ, ಎಂದೂ ನಾನು ಎಲ್ಲೂ ನೋಡಿಲ್ಲ. ಹೊರ್ಗಡೆಯಿಂದ ಹಾರ್ಕೊಂಡು ಹಾರ್ಕೊಂಡು ಬಂದು ರೂಮ್ ತುಂಬ ಹಾರಾಡವು, ತುಂಬ ಡಿಸ್ಟರ್ಬ್ ಆಗ್ತಾಯಿತ್ತು ನಮಗೆ. ಏನು ಹಿಂಗೆ ಹಾರಾಡ್ತಿದ್ದಾವೆ ಅಂತ ಹೇಳಿ ಆಮೇಲೆ ಪೊರ್ಕೆ ತಗೊಂಡೆಲ್ಲ ನಾನು ಹೊಡೆದು ಚೆನ್ನಾಗಿ ಒಂದು 7-8 ಹಾಕಿದ್ದೀನಿ. ಅಲ್ಲಿ 7-8 ಇದ್ದಾವೆ, ನಿಮ್ಗೆ ತೋರಿಸ್ಬೇಕು ಅಂತ ನಾನು ಎತ್ತಾಕಿಲ್ಲ. ನಾನು ನಿಮ್ಮ ಜೊತೆ ಅದನ್ನು ತೋರಿಸ್ತೀನಿ ಬನ್ನಿ ನಿಮಗೆ ಹೇಗೆ ಎಷ್ಟಿದ್ದಾವೆ ಅಂತ ಹೇಳ್ಬಿಟ್ಟು.
ನೋಡಿ ಫ್ರೆಂಡ್ಸ್, ಹೆಂಗೆ ಹೊಡೆದಾಕ್ಬಿಟ್ಟಿದ್ದೆ ನಾನು. ಪೊರ್ಕೆ ತಗೊಂಡ್ಬಿಟ್ಟು ಅವನ್ನೆಲ್ಲ ಹೊಡೆದಾಕ್ತು. ಇಲ್ಲಿ ಎರಡಿದಾವ, ಹಾಂ, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು. ಹೊರ್ಗಡೆಯಿಂದ ಹಾರ್ಕೊಂಬಂದ್ವು. ನಾವು ಹೊರ್ಗಡೆನೇ ಕೂತಿದ್ವಿ, ಹೊರ್ಗಡೆಯಿಂದ ಬಂದ್ವು. ಇಲ್ಲಿ ಒಳಗೆ ಎಲ್ಲೂ ಇಲ್ಲ, ಒಳಗೆ ಇರೋಕ್ಕೆ ಚಾನ್ಸು ಇಲ್ಲ. ಇಲ್ಲಿ ಹಾರ್ಕೊಂಡು ಹಾರ್ಕೊಂಡು ಬೇರೆ ಕಡೆಯಿಂದ ಬಂದಿರೋದು ಇದು. 7-8 ಬಂದುಬಿಟ್ವು ಇವತ್ತು ನಮ್ಮ ಮನೆಯೊಳಗೆ. ರೂಮ್ ಒಳಗೆಲ್ಲ ಹಾರಾಡ್ತಿದ್ವು, ಬಾಗಿಲು ತೆಗ್ದಿದ್ವಲ್ಲ, ಹೊರ್ಗಡೆಯಿಂದ ಬಂದು. ಅವನಷ್ಟು ಹೊಡೆದಾಕ್ಬಿಟ್ಟೆ, ಪೊರ್ಕೆ ತಗೊಂಡು ಹೊಡೆದಾಕಿ ನಾನು ನಿಮಗೆ ತೋರಿಸ್ಬೇಕು ಅಂತಲೇ ತೆಗ್ದಾಕಿಲ್ಲ ಅದನ್ನು. ದ್ರಡೆಗೆಲ್ಲ ಹಾಕ್ಬಿಟ್ಟು ಒಸ್ಕಾಕ್ಬಿಟ್ಟೆ ನಾನು. ತುಂಬ ಡಿಸ್ಟರ್ಬ್ ಮಾಡ್ತಾಯಿದ್ವು ನೋಡಿ.
ಇನ್ನು ಮೂರೆಲ್ಲ ಹೋಗಿದ್ದಾವೆ ಮೋಸ್ಟ್ಲಿ. ನಾನು ನನ್ನ ಮಗಳು ಎಲ್ಲೋ ಹೊರಗಡೆ ಎತ್ತಾಕಿರ್ಬೇಕು, ಕೈಗ ಕಾಲ್ಗ ಸಿಗುತ್ತೆ ಅಂತ ಹೇಳ್ಬಿಟ್ಟು.
ಇಷ್ಟೊಂದು ಒಂದೇ ಸಮಯ ಬಂದು ಕಾಣಿಸಿದ್ವಿ. ಇವತ್ತರೆಗೂ ಒಂದು ಜಂಡ್ಗ ಕಾಣಿಸ್ಕೊಂಡಿಲ್ಲ, ಏನೂ ಇಲ್ಲ. ಹೊರ್ಗಡೆಯಿಂದ ಹಾರ್ಕೊಂಡು ಹಾರ್ಕೊಂಡು ಕಿಟಕಿಯಿಂದ ಬಂದಿದ್ದಾವೆ. ಹೊಡೆದಾಗದೆ ಇವನು ಒಂದಿನ ಕಾಣಿಸ್ಕೊಂಡಿಲ್ಲ ಜಂಡ್ಗಗಳು. ಇವತ್ತಷ್ಟೇ ಕಾಣಿಸ್ಕೊಂಡಿದ್ದಾವೆ, ನೆನ್ನೆ ರಾತ್ರಿ. I mean ಹೇಳ್ತಿರೋದೇನಂದ್ರೆ ನೆನ್ನೆ ರಾತ್ರಿ.
ನನ್ನ ಮಗಳು ಏನು ಮಾಡ್ತಿದ್ದಾಳೆ ಅಂದರೆ, ಅವಳೊಬ್ಬಳೇ ಇದೆ, ಆರಾಮಾಗಿ ರೀಲ್ಸ್ ಮಾಡ್ತಾ ಇರ್ತಾಳೆ.
ಅಷ್ಟು ಒಂದು 8-10 ಇದ್ವು ಏನೋ, ಇನ್ನು 3-4 ಎಲ್ಲಿ ಹೋಗಿದಾವೋ ಗೊತ್ತಿಲ್ಲ. ನಾನು ಹೊರಗಡೆ ಹೋಗಿ ಒಟ್ಟು ಐದಂತೂ ಸಿಕ್ಕವು ನನಗೆ ನಿಮಗೆ ತೋರ್ಸೋದಕ್ಕೆ. ಒಂದು 5-6 ಅಂತೂ ತುಂಬ ಕಾಟ ಕೊಟ್ಟವು, 7-8 ಮಿಸ್ ಆಗಿ ಒಟ್ಟು ಒಂದು 5-6 ಅಂತೂ ಹೊಡೆದಿದ್ದೀನಿ. ಅವೇ ಕಾಕ್ರೋಚ್ಗಳು ತುಂಬ ಹಾರಾಡ್ತಿದ್ವು, ತುಂಬ ಡಿಸ್ಟರ್ಬ್ ಮಾಡ್ತಿದ್ವು. ರಾತ್ರಿ ಎಲ್ಲ ಮೈಮೇಲೆಲ್ಲ ಹಾರಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವು. ಒಂದು ಪೊರಕೆ ತಗೊಂಡು ಹೊಡೆದು ಮೂಲೆಗೆ ಹಾಕಿದ್ದೀನಿ. ಅದನ್ನು ಎತ್ತಾಕಬೇಕು, ನಿಮ್ಗೆ ತೋರಿಸ್ಬೇಕು ಅಂತಲೇ ಅಲ್ಲೇ ಬಿಟ್ಟಿದ್ದೆ ಇಷ್ಟೊತ್ತು. ಇವಾಗ ನಾನು ತೆಗ್ದಾಕ್ತೀನಿ ಅದನ್ನು. ಆ ಥರ ಕಾಟ ಕೊಡ್ತಿದ್ದು ಕಾಕ್ರೋಚ್ಗಳು. ಇನ್ನೇನು ಹುಳ ಹುಪ್ಪಡಿದು ಯಾವುದೂ ಭಯ ಇಲ್ಲ. ನಮ್ಮೂರಲ್ಲಾದರೆ ತುಂಬ ಶಾದ್ರೆ ಇದೆ. ಗಿಡ ಗೆಂಟೆ ಯಾವಾಗಲೂ ಕೀಳಿಸ್ತಾ ಇರಬೇಕು, ಯಾವಾಗಲೂ ಕ್ಲೀನ್ ಮಾಡ್ತಾ ಇರಬೇಕು. ಇಲ್ಲ ಅಂದರೆ ಇಷ್ಟಿಷ್ಟು ದಪ್ಪ, ಇಷ್ಟಿಷ್ಟು ಉದ್ದ ಇದಾವೆ, ಇಷ್ಟಿಷ್ಟು ಉದ್ದ ಒಂದು ಎರಡೆರಡು ಮಾರು ಹಾವುಗಳು ಅದು ಎಷ್ಟಿದಾವೋ ಗೊತ್ತಿಲ್ಲ. ಕಲ್ಲಡೆಗೆಲ್ಲ ಸೇರಿಬಿಟ್ಟಿದಾವೆ ಅಲ್ಲಿ. ಅಲ್ಲಿ ಇರ್ಬೇಕಾದ್ರೆ ಸ್ವಲ್ಪ ಭಯ ಅನಿಸುತ್ತೆ ನನಗೆ. ಅಲ್ಲಿ ಯಾವಾಗಲೂ ಬಾಗ್ಲು ಹಾಕಿರ್ತೀನಿ ನಮ್ಮೂರಲ್ಲಿ, ಅಂದರೆ ಶಿರಾ ತಾಲೂಕು ಹೊನ್ನೇನಹಳ್ಳಿಲಿ ನಾವು ಅಲ್ಲಿರುವಾಗ ಬಾಗ್ಲು ಹಾಕೇ ಇರ್ತೀವಿ ಯಾವಾಗಲೂ, ಯಾವ ಹುಳ ಹುಪ್ಪಡಿ ಯಾವ ಸಂದಲ್ಲಿ ಬರುತ್ತೋ ಅಂತೇಳಿ. ಅಲ್ಲಿ ತುಂಬ ದೊಡ್ಡ ದೊಡ್ಡ ಇಂತಿಂಥ ದಪ್ಪ ಹಾವು ನಾನು ಕಣ್ಣಾರ ನೋಡಿದ್ದೀನಿ. ಲೈಫಲ್ಲೇ ನಾನು ಹಾವು ಹುಳ ಹುಪ್ಪಡಿ ನೋಡಿರಲಿಲ್ಲ. ಇವಾಗ ನಾನು ನಮ್ಮ ಮನೇಲಿ ನೋಡ್ತೀನಲ್ಲ, ಅವಾಗ ಯಾವಾಗಲೂ ಬಾಗ್ಲು ಹಾಕಿರ್ತೀನಿ. ಯಾವಾಗಲೂ ಏನಕ್ಕೆ ಬಾಗ್ಲು ಹಾಕಿರ್ತೀಯ ಅಂತ ಹೇಳ್ತಾ ಇರ್ತಾರೆ ಎಲ್ಲರೂ. ಯಾರಾದರೂ ಎಲ್ಲರೂ ಹೇಳ್ತಾ ಇರ್ತಾರೆ, ಏನಕ್ಕೆ ಯಾವಾಗಲೂ ಹಿಂಗೆ ಬಾಗ್ಲು ಹಾಕಿರ್ತೀಯ ಅಂತ. ಬಟ್ ಅದು ಇಷ್ಟಿಷ್ಟು ದಪ್ಪ ಇಷ್ಟಿಷ್ಟು ಉದ್ದ ಇದಾವೆ, ಬಂದರೆ ಯಾರೂ ಹೊಡಿಯೋಕ್ಕೂ ಸಾಧ್ಯ ಇಲ್ಲ ಅಂತಂತ ಹಾವಿದ್ದಾವೆ. ನಮ್ಮ ಮನೆಗೆ ಚಪ್ಪಡಿ ಕಲ್ಲಂತ ಒಂದಷ್ಟು ಇಷ್ಟು ಹತ್ರ ಎದ್ದು ಓಡಿಸಿ ಎಲ್ಲ ಕಾಂಪೌಂಡಿಂದು ಕೀಳಿಸ್ಬಿಟ್ಟು ಇಷ್ಟು ಹತ್ರ ಒಟ್ಟಿದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಹಾವಾಗಿ ಸೇರ್ಕೊಂಡ್ಬಿಡ್ತವೆ, ಯಾರ ಕೈಗೂ ಸಿಗೋಲ್ಲ ಹೊಡಿಯೋದಕ್ಕೆ. ಹೊಡಿಯೋಕ್ಕೆಲ್ಲ ಟ್ರೈ ಮಾಡಿದರು, ಅದು ಹಾವು ಎಲ್ಲೂ ಸಿಗೋದಿಲ್ಲ. ಅಲ್ಲೊಂದು ಹಾವಿನ ಭಯ, ಇಲ್ಲೇನು ನಮಗೇನು ಭಯ ಇಲ್ಲ. ಬಟ್ ಚಿಟ್ಟೆ ಅದು ಕಾಕ್ರೋಚ್ ಹಾರ್ಕೊಂಡು ಹಾರ್ಕೊಂಡು ಮಖಕ್ಕೆ ಬಡಿತಾಯಿತ್ತು ಬಂದುಬಿಟ್ಟು ನಿನ್ನೆ ಸಾಯಂಕಾಲ ರಾತ್ರಿ. ಅದು ಪೊರಕೆ ತಗೊಂಡೆಲ್ಲ ಹೊಡೆದು ಅಷ್ಟು ಒಂದೇ ಸಮನೆ ಹಾರಾಡೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದ್ದು. ನಾನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಓಕೆ, ಟೇಕ್ ಕೇರ್, ಬಾಯ್.